ಆ ಸರ್ಕಾರ ಅನುಮತಿ ಕೊಡಲ್ಲ ಸೆಕ್ಯೂರಿಟಿ ಭದ್ರತೆ ಸೆಕ್ಯೂರಿಟಿ ಬೇಕು ನಮ್ಗೆಲ್ಲ ಒಂದು ಬಹುಮಾನದಲ್ಲಿ ತಗೊಂಡ್ ಬಿಟ್ಬಿಟ್ಟು ಯಾರೋ ಬಂದು ಏನು ಪದ ಯಾರ ರೈತ ಸಂಸ್ಥೆ ಇದು ನಮ್ಮನ್ನ ಏನ್ ಕೇಳ್ತಾರೆ ಅದಿನ ಹಂಗಾಗಿ ಸರ್ಕಾರಕ್ಕೆ ನಾವು ಮನವಿ ಕೊಡ್ತೀವಿ ಈಗ ಸರ್ಕಾರದ ನಾವು ಸರ್ಕಾರ ಕಮ್ಮಿ ಕೊಡಲ್ಲ ಇವತ್ತು ಸಭೆಯಲ್ಲಿ ಅದನ್ನು ಅವಕಾಶ ಇಲ್ಲ ಮುಂದಿನ ದಿನಗಳಲ್ಲಿ ಸೌಲಭ್ಯ ವಿವಿಧೋದ್ದೇಶ ಪ್ರಾಥಮಿಕ ಸಹಕಾರ ಸಂಘದ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಮಹಾಸಭೆಯ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ಸೇರಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಸದಸ್ಯರುಗಳು ಭಾಗವಹಿಸಿ ಈ ಒಂದು ಸಭೆಯನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ ಆ ಸಭೆಯಲ್ಲಿ ಪ್ರಮುಖವಾಗಿ ಚರ್ಚೆ ಆಗಿರ್ತಕ್ಕಂಥ ವಿಚಾರಗಳು ಯಾವುದು ಅಂದರೆ ಸರ್ಕಾರದ ವತಿಯಿಂದ ಇವತ್ತು ಏನು ರೈತರಿಗೆ ಮೂಲಭೂತವಾಗಿ ಈ ಭಾಗದಲ್ಲಿ ಬೇಕಾಗಿರ್ತಕ್ಕಂಥದ್ದು ರಾಗಿ ಬೆಳೆಗೆ ಪೂರಕವಾಗಿರ್ತಕ್ಕಂಥ ಗೊಬ್ಬರ ನಮ್ಮ ಸರ್ಕಾರದ ವತಿಯಿಂದ ಈ ವರ್ಷ ಡಿಎಪಿ ಅನ್ನೋ ಒಂದು ಗೊಬ್ಬರ ಈ ಭಾಗದಲ್ಲಿ ವಿತರಣೆ ಆಗದೆ ಅವರಿಗೆ ಸೌಲಭ್ಯ ಸಿಟ್ಟಿ ಇಲ್ಲ ಅದರ ಜೊತೆಗೆ ತದನಂತರ ಬರ್ತಕ್ಕಂಥ ಮುಂದಿನ ದಿನಗಳಲ್ಲಿ ಯೂರಿಯಾ ಗೊಬ್ಬರ ಆ ಯೂರಿಯಾ ಗೊಬ್ಬರದ ಕೊರತೆಯಿಂದಾಗಿ ರೈತರು ಬಹಳಷ್ಟು ಈ ಒಂದು ಭಾಗದಲ್ಲಿ ನೊಂದಿರತಕ್ಕಂಥ ಒಂದು ಸಮಸ್ಯೆ ಬಹಳ ದೀರ್ಘವಾಗಿ ಚರ್ಚೆಯಾಗಿದೆ ಆಗಿದೆ ಅದಕ್ಕೆ ಪ್ರತಿಯಾಗಿ ಇವತ್ತು ತಮ್ಮೆಲ್ಲ ಗೊತ್ತಿರತಕ್ಕಂಥ ಒಂದು ಬಹಳ ಪ್ರಮುಖವಾದ ವಿಚಾರ ಏನಂದ್ರೆ ಕೇಂದ್ರ ಸರ್ಕಾರದ ಅಡಿಯಲ್ಲಿ ಬರ್ತಕ್ಕಂಥ ಈ ಒಂದು ವ್ಯವಸಾಯ ಉತ್ಪನ್ನ ಸಹಕಾರ ಸಂಘಗಳ ಕಾರ್ಯಕ್ರಮದ ಅಡಿಯಲ್ಲಿ ವಿವಿಧೋದ್ದೇಶ ಅಂತಂದ್ರೆ ಅಂತ ಏನಂದ್ರೆ ನಮ್ಮ ಈ ಭಾಗದಲ್ಲಿರ್ತಕ್ಕಂಥ ರೈತಾಪಿ ವರ್ಗದವರಿಗೆ ಪ್ರತಿಯೊಂದು ಸವಲತ್ತನ್ನು ಒದಗಿಸಿಕೊಡ್ಬೇಕನ್ನೋ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ಪ್ರಪ್ರಥಮವಾಗಿ ಗೊಬ್ಬರದ ವಿತರಣೆಯ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಆ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ನಮ್ಮ ಸಹಕಾರ ಸಂಘದಿಂದ ಒಬ್ಬ ನೌಕರನ ಆ ಒಂದು ಟ್ರೈನಿಂಗ್ ತರಬೇತಿಯನ್ನು ಕೊಡಿಸ್ಬಿಟ್ಟು ತದನಂತರ ಅವರಿಗೆ ಲೈಸೆನ್ಸ್ ಇಶ್ಯೂ ಆಗಿ ಆಮೇಲೆ ಸರ್ಕಾರ ನಮ್ಮ ಈ ಒಂದು ಸಹಕಾರ ಸಂಘಕ್ಕೆ ಗೊಬ್ಬರನ ವಿತರಣೆ ಮಾಡುವಂತಹ ಒಂದು ವ್ಯವಸ್ಥೆಗೆ ಈಗ ಚಾಲನೆ ಕೊಟ್ಟಾಗಿದೆ ತದನಂತರ ಸರ್ಕಾರದ ಒಂದು ಕೇಂದ್ರ ಸರ್ಕಾರದ ಯೋಜನೆ ಅಡಿಯಲ್ಲಿ ಪ್ರತಿಯೊಂದು ಸಹಕಾರ ಸಂಘಗಳು ಇವತ್ತು ಆನ್ಲೈನ್ ಆಗ್ತಾ ಇದೆ ಆ ಆನ್ಲೈನ್ ವ್ಯವಸ್ಥೆಯಲ್ಲಿ ಏನಾಗಿದೆ ಸರ್ಕಾರ ನಮ್ಮ ಸಹಕಾರ ಸಂಘಕ್ಕೆ ಉಚಿತವಾಗಿ ಎಲ್ಲ ಸೌಲಭ್ಯವನ್ನು ಒದಗಿಸಿಕೊಂಡಿದೆ ಅಂದರೆ ಸರ್ಕಾರಕ್ಕೆ ಸಾರಿ ಸೊಸೈಟಿಗೆ ಬೇಕಾಗಿರ್ತಕ್ಕಂಥ ಕಂಪ್ಯೂಟರ್ ಆಗ್ಬೋದು ಅದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಒಂದು ವ್ಯವಸ್ಥೆಯನ್ನು ಒದಗಿಸ್ಕೊಟ್ಟು ಹಂತ ಹಂತವಾಗಿ ಆನ್ಲೈನ್ ವ್ಯವಸ್ಥೆ ಸಂಪೂರ್ಣವಾಗಿ ಯಶಸ್ವಿಯಾಗಿ ಮಾಡ್ತಾ ಇದೆ ಹಾಗೆ ಗಾಂಧಿ ಗ್ರಾಮ ಸಹಕಾರ ಸಂಘದ ವ್ಯಾಪ್ತಿ ಬಂದು ಬಹಳ ಹಿಂದುಳಿದ ಪ್ರದೇಶಗಳಿರ್ತಕ್ಕಂಥ ಸೋಲ್ದೆಹಳ್ಳಿ ಪಂಚಾಯಿತಿ ಮೂಲ ಅಲ್ಲಿಗೆ ಬಹಳ ವರ್ಷಗಳ ಹಿಂದೆ ಅವರಿಗೆ ಲೈಸೆನ್ಸ್ ಸಿಕ್ಕಿದೆ ಏನು ಬಡಾಂತರ ಇರತಕ್ಕಂಥ ಗ್ರಾಮಗಳಿಗೆ ಅವರು ನೆಲ್ಮಲಕ್ಕೆ ಬಂದೋಗಿ ಗೊಬ್ಬರ ತಗೊಳ್ಳೋಕ್ಕೆ ಅವಕಾಶ ಇಲ್ಲದಂತಹ ದಿನಗಳಲ್ಲಿ ಅವರಿಗೆ ಲೈಸೆನ್ಸ್ ಸಿಕ್ಕಿತ್ತು ನಮ್ಮ ಈ ಒಂದು ಎಂಟುಕಳ್ಳಿ ವ್ಯವಸಾಯೋತ್ಪನ್ನ ಸಹಕಾರ ಸಂಘ ಒಂದು ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರಲ್ಲಿ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರಲ್ಲಿರ್ತಕ್ಕಂಥ ಈ ಒಂದು ಸಹಕಾರ ಸಂಘಕ್ಕೆ ಇದುವರೆಗೂ ಇಷ್ಟೊಂದು ಬೇಡಿಕೆ ಇರಲಿಲ್ಲ ಇತ್ತೀಚಿನ ದಿನಗಳಲ್ಲಿ ಆ ಒಂದು ಗಾಂಧಿ ಗ್ರಾಮ ಸೊಸೈಟಿಯಲ್ಲಿ ಅವ್ರಿಗೆ ಲೈಸೆನ್ಸ್ ಇದ್ದಿದ್ದರಿಂದ ಅವರಿಗೆ ಡಿಎಪಿ ಬಂದಿಲ್ಲ ಬಂದಿದ್ದೊಂದೇ ಗೊಬ್ಬರ ಯೂರಿಯಾ ಆ ಯೂರಿಯಾ ಗೊಬ್ಬರ ಅವರಿಗೆ ಲಭ್ಯತೆ ಇದ್ದಿದ್ದರಿಂದ ಅವ್ರಿಗೆ ಅಲಾಟ್ಮೆಂಟ್ ಬಂದು ಅವರಿಗೆ ವಿತರಣೆ ಆಗಿದೆ ಅಲ್ಲಿ ಹೋಗಿರ್ತಕ್ಕಂಥ ನಮ್ಮ ಈ ಭಾಗದ ರೈತರಿಗೆ ಅವರು ಆ ಒಂದು ವಿಚಾರನ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ ಅವ್ರು ಹೇಳಬಾರ್ದು ರೈತರು ಯಾವುದೇ ಭಾಗದಲ್ಲಿ ಆಗಲಿ ಬಂದಂತಹ ರೈತರುಗಳಿಗೆ ಅವ್ರು ಗೊಬ್ಬರ ಕೊಡಲೇಬೇಕಾಗಿತ್ತು ಅಲ್ಲಿ ಏನು ಮಾಡಿದ್ದಾರೆ ನೀವು ಎಣ್ಣಕನಹಳ್ಳಿ ಸಹಕಾರ ಸಂಘದ ವ್ಯಾಪ್ತಿಯಲ್ಲಿರೋದ್ರಿಂದ ನಿಮಗೆ ಗೊಬ್ಬರ ಕೊಡಲ್ಲ ಅನ್ನೋ ಒಂದು ವಿಚಾರನೂ ಸಭೆಯಲ್ಲಿ ಅವರು ನವನ ಹೇಳ್ಕೊಂಡಿದ್ದಾರೆ ಮುಂದಿನ ದಿನಗಳಲ್ಲಿ ನಾವು ತಾಲೂಕಿನ ತಹಸೀಲ್ದಾರ್ ಮುಖಾಂತರವಾಗಿ ಮತ್ತು ಕೃಷಿ ಇಲಾಖೆಯ ಸಹ ನಿರ್ದೇಶಕರ ಮೂಲಕವಾಗಿ ಈ ಸಮಸ್ಯೆನೆಲ್ಲ ಅವರು ಗಮನಕ್ಕೆ ತಂದು ಈ ಒಂದು ಸಮಸ್ಯೆ ಮತ್ತೆ ಮರುಕಳಿಸದಂಗೆ ನಾವು ಕ್ರಮವಹಿಸಿದ್ದೇವೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ವಾರ್ಷಿಕ ಮಹಾಸಭೆಯಲ್ಲಿ ವಿಜಯ ದಿವಸ ಸಹಕಾರ ಸಂಘದ ಇಪ್ಪತ್ನಾಲ್ಕು ಇಪ್ಪತ್ತೈದರ ವಾರ್ಷಿಕ ಮಹಾಸಭೆ ನಡೆಯಿತು ಈ ಸಂಘದ ಅಧ್ಯಕ್ಷನಾಗಿ ಅನಿಮೇಗೌಡ ನಾವು ಮಾತಾಡ್ತಾ ಇದ್ದೀನಿ ನಮ್ಮ ಸಂಘದ ಈ ವರ್ಷದಲ್ಲಿ ಈ ವಾರ್ಷಿಕ ಸಭೆಯಲ್ಲಿ ನಮ್ಮ ಮಾಜಿ ಅಧ್ಯಕ್ಷರಾದ ಬಾಮಣ್ಣನವರು ಮತ್ತು ನಮ್ಮ ಸಂಘದ ಗೌರವಿತ ಎಲ್ಲ ಸದಸ್ಯರುಗಳು ಮತ್ತು ನಮ್ಮ ಸಂಘದ ಗೌರವಿತ ನಿರ್ದೇಶಕರು ಹಾಗೂ ನಮ್ಮ ಸಂಘದ ಎಲ್ಲ ಸದಸ್ಯರುಗಳು ತುಂಬಾ ಜನಗಳು ಸೇರಿ ಸದಸ್ಯರು ಸೇರಿ ನಮ್ಮ ಸಭೆಯನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ ಸಭೆಯಲ್ಲಿ ಮುಖ್ಯವಾಗಿ ನಡೆದಿತ್ತು ಒಂದು ಮಹಾದೇವಪುರ ಗ್ರಾಮದಲ್ಲಿ ಒಂದು ರೇಷನ್ ಮಾರಾಟ ಮಾಡಲಿಕ್ಕೆ ಒಂದು ಅಂಗಡಿಗಳಾದ ಬಾಡಿಗೆ ಇತ್ತು ಆಮೇಲೆ ನಮ್ದೇ ಸರ್ಕಾರಿ ಒಂದು ಜಾಗ ಇತ್ತು ಈಗ ಅಲ್ಲಿ ವಿತರಣೆ ಮಾಡ್ತಾ ಇದ್ದೀವಿ ಈಗ ಆ ಸದಸ್ಯರುಗಳು ನಮ್ಮ ಗ್ರಾಮಕ್ಕೆ ನಮ್ಮ ಸಂಘಕ್ಕೆ ಸೈಟನ್ನು ಆ ಮಹಾದೇವಪುರ ಗ್ರಾಮದಿಂದ ಮಾಡಿಕೊಟ್ಟು ಖಾತೆ ಮಾಡಿಸ್ಕೊಟ್ಟಿದ್ದಾರೆ ಅದಕ್ಕೆ ಮುಂದಿನ ಕ್ರಮ ತಗೊಂಡು ಅದಕ್ಕೆ ಏನೇನು ಮಾಡಬೇಕು ಅಂತ ಬಿಲ್ಡಿಂಗ್ ಕಟ್ಟೋದಕ್ಕೆ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದೀವಿ ನಮ್ಮ ಸಂಘದ ಅಭಿವೃದ್ಧಿಗಾಗಿ ನಮ್ಮ ಎಲ್ಲ ನಿರ್ದೇಶಕರು ಮತ್ತೆ ಈಗ ನಾನು ಅಧ್ಯಕ್ಷನಾಗಿದ್ದೇನೆ ಆದರೂ ನಮಗೆ ಈ ಹೊಸ ನಮ್ಮ ಈಗ ಬಂದಿರೋದು ಎಲ್ಲ ನಿರ್ದೇಶಕರು ಹೊಸರೇ ನಮ್ಮ ಬಾಬಣ್ಣವರು ಎಲ್ಲ ಹೊಸೂರ ನಿರ್ದೇಶಕರು ಮಾಡಿಬಿಟ್ಟಿದ್ದಾರೆ ನಾನು ಈಗ ಅಧ್ಯಕ್ಷರು ಹೊಸವನಾಗಿದ್ದೇನೆ ದೊಡ್ಡವರ ಮಾರ್ಗದರ್ಶನ ತಗೊಂಡು ಎಲ್ಲರ ಸಹಕಾರದಿಂದ ನಮ್ಮ ಗ್ರಾಮದ ಸದಸ್ಯರು ಎಲ್ಲರ ಸಹಕಾರದಿಂದ ಒಂದು ಉತ್ತಮ ಮಟ್ಟಕ್ಕೆ ನಮ್ಮ ಸಂಘ ತರೋದಕ್ಕೆ ನಾನು ಪ್ರಯತ್ನ ಪಡುವೆ